ರಕ್ತದ ಗುಂಪನ್ನು ವರ್ಗೀಕರಿಸಿದವರು ಯಾರು ಅಂತೇಳಿ ಪ್ರಶ್ನೆ ಇದೆ. ಇಲ್ಲಿ Gregor Mendel, Robert Hooke, Watson, Karl Landsteiner ಅಂತೇಳಿ ಆಪ್ಷನ್ಸ್ ಇದಾವೆ. ಹಾಗಾದ್ರೆ ಇಲ್ಲಿ ಸರಿ ಉತ್ತರ ಯಾವುದಪ್ಪ ಅಂದ್ರೆ ಸರಿಯಾದ ಉತ್ತರ ಕಾರ್ಲ್ ಲ್ಯಾಂಡ್ಸ್ಟೀನರ್ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ನಾಲ್ಕು ಸರಿ ಉತ್ತರ ಆಗ್ತದೆ. ಹಾಗಾದ್ರೆ ಗ್ರೆಗರ್ ಮೆಂಡಲ್ ಈತ ಕಂಡುಹಿಡಿದಿದ್ದು ಏನು ಸರ್? ಈತನನ್ನ ಜೆನೆಟಿಕ್ಸ್ ಪಿತಾಮಹ ಅಂತ ಕರಿತೀವಿ ಅಥವಾ ತಳಿಶಾಸ್ತ್ರ ಅಂತೇಳಿ, ತಳಿಶಾಸ್ತ್ರ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಈ ಜೆನೆಟಿಕ್ಸ್ನ ಪಿತಾಮಹ ಅಂದ್ರೆ ಗ್ರೆಗರ್ ಮೆಂಡಲ್ ಅಂತೇಳಿ ಕರಿತೀವಿ. ಹಾಗಾದ್ರೆ ರಾಬರ್ಟ್ ಹುಕ್ ಈತ ಏನ್ ಕಂಡುಹಿಡಿತಾನಪ್ಪ ಅಂದ್ರೆ ಸೆಲ್ ಅಂದ್ರೆ ಜೀವಕೋಶವನ್ನು ಕಂಡುಹಿಡಿದವರು ಯಾರಪ್ಪ ಅಂದ್ರೆ ಸೆಲ್ನ ಡಿಸ್ಕವರ್ ಮಾಡಿದವರು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ ರಾಬರ್ಟ್ ಹುಕ್. ಹಾಗಾದ್ರೆ ಇಲ್ಲಿ ಜೇಮ್ಸ್ ವ್ಯಾಟ್ಸನ್ ಅಂತೇಳಿ ಆಗ್ಬೇಕು. ಜೇಮ್ಸ್ ವ್ಯಾಟ್ಸನ್ ಮತ್ತು ಫ್ರಾನ್ಸಿಸ್ ಕ್ರಿಕ್ ಅಂತ ಕರಿತೀವಿ. ಈ ಡಿ ಎನ್ ಎ ರಚನೆ ಕುರಿತು ಸಂಶೋಧನೆ ಮಾಡಿದಂಥ ಪ್ರಮುಖ ವಿಜ್ಞಾನಿಗಳು. ಅಂದ್ರೆ ಈ ಥರ ನಾಲ್ಕು ಆಪ್ಷನ್ಸ್ಗಳನ್ನು ನೀವು ಅಭ್ಯಾಸ ಮಾಡಿದ್ದೆ ಕರೆ ಆಯ್ತಪ್ಪ ಅಂದ್ರೆ ನೀವು ಸ್ಪರ್ಧಾತ್ಮಕ ಪರೀಕ್ಷೆ ಒಳಗಡೆ ಯಾವುದಾದ್ರೂ ಒಂದು ಕ್ವಶನ್ಸ್ನ ಹೈಲೈಟ್ ಆದಾಗ ನೀವು ಆನ್ಸರ್ಸ್ಗಳನ್ನು ಮಾಡ್ತಿರ್ತಿರ್ತೀರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಪೇಜ್ನ ಫಸ್ಟ್ ಟೈಮ್ ನೋಡ್ತಿದ್ರಪ್ಪ ಅಂದ್ರೆ ಪೇಜ್ನ ಫಾಲೋ ಮಾಡ್ಕೊಡ್ರಿ. ಧನ್ಯವಾದಗಳು.